ಇಲ್ಲ, ಈಗಾಗಲೇ ತನಿಖೆ ಮಾಡ್ತಾರೆ, ಇನ್ವೆಸ್ಟಿಗೇಷನ್ ಹಂತದಲ್ಲಿದೆ ಮತ್ತು FIR ಹಾಕಿದ್ದಾರೆ. ಈ ಥರ ಸಮಯದಲ್ಲಿ ನಾನು ಕಮೆಂಟ್ ಮಾಡಿದ್ರೆ ತಪ್ಪಾಗುತ್ತೆ. ಈ ಥರ ಒಂದು ಸಂದರ್ಭದಲ್ಲಿ ಅದು ಇನ್ವೆಸ್ಟಿಗೇಷನ್ ಮಾಡ್ತಾರಲ್ಲ, ಅದಕ್ಕೆ ಸಹಜ.
ಸರ್, ಈಗ ಸ್ಟಾರ್ ನಟ ಅನ್ಸ್ಕೊಂಡವರ ನಡವಳಿಕೆಗಳು ಕೂಡ, ಸ್ಟಾರ್ ನಟರ ನಡವಳಿಕೆ ಕೂಡ ಕೌಂಟ್ ಆಗತ್ತಲ್ವಾ?
ಒಂದು ಕಾಮೆಂಟಿಗೋಸ್ಕರನೇ ಒಂದು ಕೊಲೆ ಆಗತ್ತೆ ಅಂದ್ರೆ,
ನೀವು ಕೂಡ ಒಬ್ಬ ನಿರ್ದೇಶಕರಾಗಿ, ನಿರ್ಮಾಪಕರಾಗಿ.
ಒಂದು ಕಾಮೆಂಟಿಗೋಸ್ಕರನೇ ಒಂದು ಕೊಲೆ ಆಗತ್ತೆ ಅಂದ್ರೆ.
ಅಲ್ಲ, ಅದೇ ನನಗೆಲ್ಲದಕ್ಕಿಂತ ನಾನು ನೋಡ್ತಾ ಇರೋದು ನನ್ನ ಮಾಧ್ಯಮ ಮಿತ್ರರೇ ಅದನ್ನು ರಿಪೋರ್ಟ್ ಮಾಡಿದ್ದಾರೆ, ವರದಿ ಮಾಡಿದ್ದಾರೆ, ಈಗಾಗಲೇ ಎಲ್ಲ ಹೇಳಿದ್ದಾರೆ ಏನೇನು ನಡೀತಾ ಇದೆ, ಒಂದು ಕ್ಷಣ ಕ್ಷಣಕ್ಕೂ ಡೆವಲಪ್ಮೆಂಟ್ಸ್ ಎಲ್ಲ ನೀವೇ ನೀಡ್ತಾ ಇದ್ದೀರಾ. ಅದನ್ನೇ ನಾನು ಒಬ್ಬ ವೀಕ್ಷಕನಾಗಿ ನೋಡ್ತಾ ಇದ್ದೀನಿ. ಅದು ಇನ್ವೆಸ್ಟಿಗೇಷನ್ ನಡೀತಾ ಇದೆ, ನಡೀಲಿ, ಪೊಲೀಸವ್ರು ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನು ಕಮೆಂಟ್ ಮಾಡೋದು ಈ ಒಂದು ಸಂದರ್ಭದಲ್ಲಿ ಸರಿ ಇರೋದಿಲ್ಲ. ಅದಕ್ಕೆಲ್ಲದಕ್ಕಿಂತ ಮುಖ್ಯವಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಒಂದು ಬಸವಣ್ಣ ಅವರ ಕವನ ಮೂಲಕ ಎಂಡ್ ಮಾಡ್ತೀನಿ. ಅದೇ ನಿಮ್ಮ ಒಂದು ಸಿಂಬಾಲಿಕ್ಕಾಗಿ ನಿಮಗೆ ಒಂದು ಉತ್ತರ ಕೊಡುತ್ತೆ ಅನ್ಸುತ್ತೆ.
ಅಲ್ಲ, ಸ್ಟಾರ್ ನಟರಂದ್ರೆ
ಜಗತ್ತಿನ ಡೊಂಕು ನೀವೇಕೆ ತಿದ್ದುವಿರಿ, ನಿಮ್ಮ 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 ನಿಮ್ಮ
ತನುವ.
ತನುವ ಸಂತೈಸಿಕೊಳ್ಳಿ.
ತನು ನಿಮ್ಮ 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 ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ. ನೆರೆಮನೆಯ ಪಕ್ಕದಲ್ಲಿ ದುಃಖಕ್ಕೆ ದುಃಖಕ್ಕೆ ಅಲ್ಲಲ್ಲ ಕಣ್ಣೀರುವ ಮೆಚ್ಚಿ ನಮ್ಮ ಕೂಡಲ ಸಂಗಮ ದೇವ ಅಂತ.
ಅಳುವವರ ಮೆಚ್ಚಿ. ಅಲ್ಲಲ್ಲ, ಈಗ ಸ್ಟಾರ್ ನಟರಿಗೆ ಸಾಕಷ್ಟು ಜನ ಫ್ಯಾನ್ಸ್ ಇರ್ತಾರೆ. ಇದಾದ್ರೆ ಅದು ಸಿನಿಮಾ ನೋಡೋರಿಗೆ, ಸಿನಿಮಾ ಆಸಕ್ತಿ ಇರೋಂಥವ್ರಿಗೆ ಇನ್ಫ್ಲುಯೆನ್ಸ್ ಆಗಲ್ವಾ?
ಕುವೆಂಪು ಅವರ ನಾಡಲ್ಲಿದ್ದೀವಿ, ಲಂಕೇಶರ ಒಂದು ಸ್ಥಳದಲ್ಲಿದ್ದೀವಿ. ಈ ಥರ ಸಂದರ್ಭದಲ್ಲಿ ಇಬ್ಬರು ಯುವ ಪ್ರತಿಭೆಗಳು ಕವನಗಳನ್ನ ಓದ್ತಾ ಇದ್ದಾರೆ. ನಾವೊಂದು ಬಸವಣ್ಣವ್ರ ವಚನ ಪ್ರಯತ್ನ ಮಾಡ್ತೀನಿ ಹೇಳೋದಕ್ಕೆ. ಈ ಥರ ಸಂದರ್ಭದಲ್ಲಿ ಯಾಕೆ ಗೌರಿ ಬಗ್ಗೆ ಮಾತಾಡೋಣ, ನಮ್ಮಕ್ಕ ಗೌರಿ ಬಗ್ಗೆ ಮಾತಾಡೋಣ, ಗೌರಿ ಸಿನಿಮಾ ಬಗ್ಗೆ ಮಾತಾಡೋಣ, ಲಂಕೇಶ್ ಬಗ್ಗೆ ಮಾತಾಡೋಣ, ಕುವೆಂಪು ಅವ್ರ ಬಗ್ಗೆ ಮಾತಾಡೋಣ.
ಸರ್ ಈಗ
ಇಂಥ ಸಂದರ್ಭದಲ್ಲಿ ಇವೆಲ್ಲ ಯಾಕೆ ಬೇಕು?
ಅಲ್ಲ ಸರ್, ಈಗ ಹೊಸದಾಗಿ ಚಲನ ಚಿತ್ರ ಇದಕ್ಕೆ ಎಂಟ್ರಿ ಕೊಟ್ಟಾಗ ನೀವು ಹೊಸ ನಾಯಕ ನಾಯಕಿಯರಿಗೆ ನೀವೇನು ಹೇಳ್ತೀರಾ ಸರ್ ಕೊನೆಯದಾಗಿ?
ಹೊಸ ನಾಯಕರಿಗೆ ಕನ್ನಡನ ಬೆಳೆಸಿ, ಕನ್ನಡನ ಉಳಿಸಿ. ಯಾಕಂದರೆ ಕನ್ನಡ ಸಿನಿಮಾ ಚಿತ್ರರಂಗ ಇವತ್ತು ಪ್ರೇಕ್ಷಕರು ಬೆನ್ನು ತಟ್ತಾನೆ ಇದ್ದಾರೆ. ಒಂದು ಒಳ್ಳೆ ಸಿನಿಮಾ ಮಾಡಿದ್ರೆ ಸಿನಿಮಾ ನೋಡದೇ ಇರೋರು ಬಂದು ನೋಡ್ತಾ ಇದ್ದಾರೆ. ಅದಕ್ಕೆ ಹಲವಾರು ಉದಾಹರಣೆಗಳಿದೆ. ಆದರೆ ಎಲ್ಲರೂ ಒಳ್ಳೆ ಸಿನಿಮಾ ಮಾಡಬೇಕು ಅಂತ ನಿರ್ದೇಶಕರು ಪ್ರಯತ್ನ ಮಾಡ್ತಾರೆ. ಆದರೆ ಎಲ್ಲೋ ಸಾಹಿತ್ಯದಲ್ಲಿ, ಬರವಣಿಗೆಯಲ್ಲಿ, ಕತೆಗಳಲ್ಲಿ, ಸ್ಕ್ರಿಪ್ಟಲ್ಲಿ ನಾವು ಫೇಲ್ ಆಗ್ತಾಯಿದ್ದೀವಿ. ಅದರಿಂದ ಒಳ್ಳೊಳ್ಳೆ ಸ್ಕ್ರಿಪ್ಟ್ ಮಾಡ್ಕೋಬೇಕು. ಯಾಕಂದರೆ ತಾಂತ್ರಿಕವಾಗಿ ತುಂಬ ಮುಂದುವರೆದು ಬಿಟ್ಟಿದ್ದೀವಿ. ನಾನೇ ನೋಡಿದ್ದೀನಿ, ಅದು ಛಾಯಾಗ್ರಾಹಕರಿರ್ಬೋದು, ಅಥವಾ ನಿರ್ದೇಶಕರಿರ್ಬೋದು, ಅಥವಾ ನಟ ನಟಿಯರಿರ್ಬೋದು, ಅವ್ರು ಇವತ್ತಿನ ತಯಾರಿ ಮಾಡ್ಕೊಂಡು ಬರ್ತಾರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.